ಸೀರಿಯಲ್ ಇರಲಿ, ಸಿನಿಮಾ ರಂಗ ಇರಲಿ ಅಥವಾ ರಿಯಾಲಿಟಿ ಶೋ ಇರಲಿ, ಪ್ರೀತಿಸಿ ಮದುವೆ ಆಗುವಂತಹ ಜೋಡಿಗಳೇನು ಕಮ್ಮಿ ಇಲ್ಲ. ಸೀರಿಯಲ್ನಲ್ಲಿ ಅಣ್ಣ ತಂಗಿ ಆದವರು, ಫ್ರೆಂಡ್ಸ್ ಆದವರು, ನಿಜ ಜೀವನದಲ್ಲಿ ಗಂಡ ಹೆಂಡತಿ ಕೂಡ ಆಗಿದ್ದಾರೆ. ನಿಜ ಜೀವನದಲ್ಲಿ ಪ್ರೀತಿಸಿ ಮದುವೆ ಕೂಡ ಆಗಿದ್ದಾರೆ. ಉದಾಹರಣೆಗೆ ನೋಡೋದಾದ್ರೆ ರಾಕಿಂಗ್ ಸ್ಟಾರ್ ಯಶ್ ಹಾಗೂ ರಾಧಿಕಾ ಪಂಡಿತ್ ಆಗಿರಬಹುದು, ರೆಬೆಲ್ ಸ್ಟಾರ್ ಅಂಬರೀಶ್ ಹಾಗೂ ಸುಮಲತಾ ಅವರು ಆಗಿರಬಹುದು. ಇನ್ನು ರಿಯಾಲಿಟಿ ಶೋಗಳಲ್ಲಿ ಪ್ರೀತಿಸಿ ಮದುವೆ ಆದವರು ಕೂಡ ತುಂಬಾ ಜನ ಇದ್ದಾರೆ. ಸರಿಗಮಪ ಖ್ಯಾತಿಯ ಪೃಥ್ವಿ ಭಟ್ ಹಾಗೂ ಅಭಿಷೇಕ್ ಅವರು ಕೂಡ ಪ್ರೀತಿಸಿ ಮದುವೆಯಾಗಿದ್ದರು. ಇನ್ನು ಗಿಚ್ಚಿ ಗಿಲಿಗಿಲಿ ಶೋ, ಮಜಾ ಭಾರತ ಶೋನಲ್ಲಿ ಭಾಗವಹಿಸಿದ್ದ ಜಗ್ಗಪ್ಪ ಹಾಗೂ ಸುಷ್ಮಿತಾ ಗೌಡ ಅವರು ಪ್ರೀತಿಸಿ ಮದುವೆಯಾಗಿದ್ದಾರೆ. ಈ ಶೋನಲ್ಲಿ ಭಾಗವಹಿಸಿದ ಕೆಲವರು ಪ್ರೀತಿ ಮಾಡುತ್ತಿದ್ದಾರೆ ಎಂಬ ಗಾಸಿಪ್ ಕೂಡ ಆಗಾಗ ಹರಡುತ್ತಿರುತ್ತದೆ. ಈಗ ಇದೇ ರಿಯಾಲಿಟಿ ಶೋನ ಮತ್ತೊಂದು ಜೋಡಿಯ ಹೆಸರು ಕೂಡ ಕೇಳಿಬರುತ್ತಿದೆ. ಇಲ್ಲ ಇಲ್ಲ, ಆಗೋದಿಲ್ಲ, ನಮ್ಮ ನಡುವೆ ಏನೂ ಇಲ್ಲ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಂತಿದ್ದ ಗಿಚ್ಚಿ ಗಿಲಿಗಿಲಿ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದೆ. ಹೌದು, gicchigiligili ಮೂಲಕ ಈ ಇಬ್ಬರು ಫೇಮಸ್ ಆದವರು. ತಮ್ಮ ಅದ್ಭುತ ಅಭಿನಯದ ಮೂಲಕವೇ ಅಭಿಮಾನಿಗಳನ್ನ ಸಂಪಾದಿಸಿಕೊಂಡರು. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಪ್ರೀತಿ ವಿಚಾರ ಅವಾಗವಾಗ ಓಡಾಡ್ತಾನೆ ಇತ್ತು. ಅವರು ಬೇರೆ ಯಾರು ಅಲ್ಲ, ಶಿವು ಮತ್ತು ಮಾನಸ. ಹೌದು, ಶಿವಕುಮಾರ್ ಹಾಗೂ ಮಾನಸ ಅವರು ಮದುವೆ ಆಗುತ್ತಿದ್ದಾರೆ ಎಂಬ ಮಾತು ಕೇಳಿ ಬರುತ್ತಿವೆ. ಇದೇ ತಿಂಗಳು ಇವರ ನಿಶ್ಚಿತಾರ್ಥ ಕೂಡ ಇದೆ ಎನ್ನಲಾಗುತ್ತಿದೆ. ಸದ್ಯ ಇವರ ಇನ್ವಿಟೇಷನ್ ಕಾರ್ಡ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ನೇ ಇರಲು ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಮಾನಸ ಗುರುಸ್ವಾಮಿ ಅವರು ನಟಿಸುತ್ತಿದ್ದಾರೆ. ಈ ಹಿಂದೆ ಇವರು ಕೂಡ ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಭಾಗವಹಿಸಿದ್ದರು. ಕಾಮಿಡಿ ಶೋನಲ್ಲಿಯೇ ಭಾಗವಹಿಸಿ ಹೆಸರು ಗಳಿಸಿದ್ದಾರೆ. gicchigiligilimanasa ಹಾಗೂ ಶಿವಕುಮಾರ್ ಜೋಡಿ ಸದ್ಯದಲ್ಲೇ ಮದುವೆ ಆಗಲಿದ್ದಾರೆ. ಇನ್ನು ಇವರ ಪ್ರೀತಿಯ ವಿಚಾರ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಮಾತ್ರ ಗೊತ್ತಿತ್ತು. ಇವರಿಬ್ರು ಲವ್ ಮಾಡ್ತಿದ್ದಾರೆ, ಇವರಿಬ್ರು ಮದುವೆ ಆಗ್ತಾರೆ ಅಂತ ಅವಾಗವಾಗ ಇವರ ಫ್ರೆಂಡ್ಸ್ ಕೂಡ ತಮಾಷೆ ಮಾಡಿ ಕಾಲೆಳೆಯುತ್ತಿದ್ದರು. ಈಗ ಅಧಿಕೃತವಾಗಿಯೇ ಅನೌನ್ಸ್ ಮಾಡಿದೆ ಈ ಜೋಡಿ. ಕಳೆದ ವರ್ಷ ಶಿವು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ರು. ಶೀಘ್ರದಲ್ಲೇ ಗೃಹಲಕ್ಷ್ಮಿ ಮಾನಸರವರನ್ನ ಮನೆ ತುಂಬಿಸಿಕೊಳ್ತಿದ್ದಾರೆ. ಇದೇ ನವೆಂಬರ್ 27ರಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಈ ಜೋಡಿಯ ನಿಶ್ಚಿತಾರ್ಥ ಜರುಗಲಿದೆ. ಇದೀಗ gicchigiligilimanasa ಹಾಗೂ ಶಿವಕುಮಾರ್ ಜೋಡಿ ಸದ್ಯದಲ್ಲೇ ಮದುವೆ ಆಗಲಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದ್ದು, ಈ ಇಬ್ಬರ ನಿಶ್ಚಿತಾರ್ಥದ ಸಮಾರಂಭಕ್ಕೆ ಕಿರುತೆರೆ ಕಲಾವಿದರು ಭಾಗಿಯಾಗುವ ನಿರೀಕ್ಷೆ ಇದೆ. ಇನ್ನು ಈ ಹಿಂದೆಯೂ ಕೂಡ ಮಾನಸ ಹಾಗೂ ರಾಘವೇಂದ್ರ ಇವರಿಬ್ರು ಪ್ರೀತಿ ಮಾಡ್ತಿದ್ದಾರೆ, ಮದುವೆ ಕೂಡ ಆಗ್ತಾರೆ ಅನ್ನುವಂತ ಸುದ್ದಿ ಹಬ್ಬಿತ್ತು. ಆದ್ರೆ ಇದರ ಬಗ್ಗೆ ಮಾನಸ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ರು. ರಾಘವೇಂದ್ರ ನನ್ನ ತಮ್ಮ ಇದ್ದಂಗೆ, ಈ ರೀತಿಯ ಗಾಸಿಪ್ ಯಾರು ಸೃಷ್ಟಿ ಮಾಡ್ತಿದಾರ ಅನ್ನೋದು ಗೊತ್ತಿಲ್ಲ, ಯಾರು ಕೂಡ ಸುಮ್ಸುಮ್ನೆ ಗಾಸಿಪ್ ರಾಘು ಅಂದ್ರೆ ರಾಘವೇಂದ್ರ ನನ್ನ ತಮ್ಮ ಇದ್ದಂಗೆ ಅಂತ ಹೇಳಿದ್ರು. ಇನ್ನು ಇವಾಗ ಕೆಲ ದಿನಗಳಿಂದ ಸಾಮಾಜಿಕ ಮಾಧ್ಯಮದಲ್ಲಿ ಮಾನಸ ಹಾಗೂ ಶಿವಕುಮಾರ್ ಈ ಇಬ್ಬರ ಪ್ರೀತಿ ವಿಚಾರ ಹರಿದಾಡುತ್ತಲೇ ಇತ್ತು. ಆದ್ರೆ ಶಿವು ಆಗ್ಲಿ ಅಥವಾ ಮಾನಸ ಆಗ್ಲಿ ಈ ವಿಷಯದ ಬಗ್ಗೆ ಎಲ್ಲಿಯೂ ಕೂಡ ಅಧಿಕೃತವಾಗಿ ಮಾಹಿತಿ ಹಂಚಿಕೊಂಡಿರಲಿಲ್ಲ. ಇನ್ನು ಶಿವಕುಮಾರ್ ಹಾಗೂ ಮಾನಸ ಅವರು ನಿಜಕ್ಕೂ ನಿಶ್ಚಿತಾರ್ಥ ಮಾಡಿಕೊಳ್ತಿದ್ದಾರ ಅನ್ನೋದ್ರ ಬಗ್ಗೆ ಇವರಿಬ್ಬರು ಯಾವುದೇ ಮಾಹಿತಿ ನೀಡಿಲ್ಲ. ಅಂದ ಹಾಗೆ ಅರ್ಥವಿಲ್ಲದಂತೆ ಕೆಲವೊಮ್ಮೆ ಗಾಸಿಪ್ಗಳು ಹುಟ್ಟಿಕೊಳ್ಳುತ್ತವೆ. ಇವರಿಬ್ಬರ ನಿಶ್ಚಿತಾರ್ಥ ನಿಜವೋ ಅಥವಾ ಗಾಸಿಪ್ ಅನ್ನೋದರ ಬಗ್ಗೆ ಕಾದು ನೋಡಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಜೋಡಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.